ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಾಗ ಒಂದಿದ್ರ ಒಂದಿಲ್ಲ ನೋಡ್ರಿ, ಕುಚ್ ಪಾನಿ ಕಿಲಿ ಕುಚ್ ಕೋನ ಪಡ್ತಾ ಅನ್ನೋ ಹಂಗೆ ನೋಡ್ರಿ. ದುಡ್ಯಾಕಂತ ಬೆಂಗಳೂರಿಗೆ ಬಂದೀವಿ. ಮತ್ತು ದುಡ್ಕೊಂಡು ತಿನ್ನೋ ಗದ್ದಲ್ದಾಗ ಕೋಳಿಂದು ಊಟದ ಸಮಸ್ಯೆ ಆಗೈತಿ. ನಮ್ಮ ಮನೆಯವರು ಕೆಲಸ, ನಮ್ಮದು ಕೆಲಸ, ಹೀಗಾಗಿ ನಮ್ಗೆ ರೊಟ್ಟಿ ಊಟದ್ದು ಭಾಳ, ರೊಟ್ಟಿ ಊಟ ಅಂದ್ರೆ ಬಾಯ್ ಬಾಯ್ ಬಡ್ಕೊಳ್ಳೋ, <laughs> ಬಾಯ್ ಬಾಯ್ ಬಿಡುವಂಗೆ ಆಗೈತಿ. ಇಂಥದ್ರಾಗ ಈಗ ನಾವು ಇಸ್ರೋ ಲೇಔಟ್ನ್ಯಾಗ ಇರ್ತಕ್ಕಂಥ ಪದ್ಮನಾಭರವರ ಅಂಗಡಿಗೆ ಬಂದೀವಿ. ಅವರ ನಮ್ಮನ್ನ ಕಾಯ್ಬೇಕು, ಅನ್ನದಾತ ಸುಖಿಭವ ಅಂತೇಳಿ. ಅವ್ರು ನೋಡ್ರಿ, ಈಗ ದೀಪಾವಳಿ ಹಬ್ಬಕ್ಕೆ ಸಡಗರ ಜೋರಾಗೈತಿ ಅವ್ರ ಅಂಗಡ್ಯಾಗ. ಕೊಬ್ಬರಿ ಮಿಠಾಯಿ, ಕರ್ಚಿಕಾಯಿ, ಬಾಯ ನೀರು ಉರ್ಸಕತ್ತಾವು. ಬಡ್ಕೊಂಡು ಬಡ್ಕೊಂಡು ತಿನ್ನೋಣಂದ್ರೆ ನಮ್ಮ ಕಡೆ ರೊಕ್ಕ ತೊಳಂಗಿಲ್ಲ ಅವರು. ಹಿಂಗಾಗಿ ಅದೊಂದು ಸಮಸ್ಯೆ ಐತಿ. ನಾವು ಗಬ ಗಬ ತಿನ್ಬೇಕಂತ ಆಸೆ ಭಾಳ ಐತಿ ನಮಗೆ. ಕಾಕ್ರ ಅದಾವ, ಚಿಕ್ಕಿ ಅದಾವ. ಚಿಕ್ಕಿ ಒಳಗೆ ಕ್ರಶ್ಡ್ ಚಿಕ್ಕಿ ಎಷ್ಟೆಷ್ಟು ನೋಡ್ರಿ, ಮೊಸರು ಮುರುಕಂತ, ಉಪ್ಪಿನಕಾಯಿ ಅಂತ, ಶಂಕರಪಾಳೆ, ಖಾರದ್ದು ಸ್ವೀಟು, ಘಾಟೆ ಏನೇನು ರೀ, ಜೇನುತುಪ್ಪ, ಮತ್ತು ಏನು ಮಾಡ್ರಪ್ಪ ಇವರು, ನೇರಳೆ ಜ್ಯೂಸು, ಒಂದೆಲ್ಗ ಜ್ಯೂಸು ಎಲ್ಲೆಲ್ಲ ಇಟ್ಟಿದ್ದಾರೆ. ಬಾಕರ್ವಾಡಿ ಅದ, ಕರದಂಟು ಫೇಮಸ್ ಕರದಂಟು ಅದ, ಕುಂದ ಅದ ಬೆಳಗಾವ್ದು. ಇಲ್ಲೇ ಬರ್ರಿ ಒಂದ್ಸಲ, ಎಲ್ಲರೂ ಟೇಸ್ಟ್ ಮಾಡ್ರಿ. ನಾವು ನೋಡ್ರಿ ಈಗ ಊಟದ ಸಂಬಂಧ ಇವತ್ತೇನು ಮಾಡಿರಿ ಸ್ಪೆಷಲ್? ಇವತ್ತು ಬದ್ನಿಕಾಯಿ ಪಲ್ಯ ಐತಲ್ಲ ರೆಗ್ಯುಲರ್, ಬೆಂಡೆಕಾಯಿ ಕಾಳು, ಬದ್ನೆಕಾಯಿ, ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿನಾ?
ಬೆಂಡೆಕಾಯಿ ಕಾಳು,
ರೈಸ್ ಐಟಮ್ ಇಟ್ಟಿಲ್ಲ ರೀ?
Capsicum Bath.
Capsicum Bath super, ಶೇಂಗಾ ಹೋಳಿಗೆ, ಬಾಯಿ ಚಪ್ಪರ್ಸ್ಕೊಂಡು ಊಟ ಮಾಡೋಕೆಲ್ಲ ಅನುಕೂಲ ಅದ. ಬರ್ರಿ, ನಾವಂತೂ ಇಲ್ಲೇ ಶಿಸ್ತು ಊಟ ಮಾಡ್ಲಿಕ್ಕತ್ತೇವೆ. ನಮಸ್ಕಾರ ಸ್ನೇಹಿತರೆ, ಇದು ISRO layout main road. ISRO layout main ರೋಡಲ್ಲಿ ಐತಿ. ಇದರ ಹೆಸರು ಬಂದ್ಬಿಟ್ಟು ಜೋಳದ ರೊಟ್ಟಿ ಅಂಗಡಿ ಅಂತೇಳಿ. ಇಲ್ಲಿ ಪದ್ಮನಾಭ ಅಂತ ಇರ್ತಾರೆ. ಎಲ್ಲ ರೀತಿಯ ಉತ್ತರ ಕರ್ನಾಟಕದ ಪ್ರಸಿದ್ಧ ತಿಂಡಿ ತಿನಿಸುಗಳು ಸಿಗ್ತವೆ, ಚಲೋ ಊಟನೂ ಸಿಗ್ತದೆ, ರೀಸನೇಬಲ್ ರೇಟ್ ಅದ. ಮತ್ತೆ ಐತ್ರಿ, ಮನ್ಯಾಗಂತೂ ಮಾಡ್ಕೊಂಡು ತಿನ್ನೋಕ್ಕಾಗವಲ್ದು, ಇಲ್ಲರ ಬಂದು ಕಮ್ಮಾಗಿ ಊಟ ಮಾಡಿ ತುಂಬ ಕಣ್ಣು ತುಂಬ ನಿದ್ದೆ ಮಾಡ್ಬೇಕು ನೋಡ್ರಿಪ್ಪ. ರೊಕ್ಕ ಬೇಕಂದ್ರೆ ಊಟ ಇಲ್ಲ, ಊಟ ಬೇಕಂದ್ರೆ ರೊಕ್ಕ ಇಲ್ಲ. ಇದು ಈಗ ಹೆಂಗೈತ್ರಿ ಇದು ಪರಿಸ್ಥಿತಿ?